ಸಾಬುದಾನಿ ನೆನೆಸೋದು ಬೇಡ, ಕುದಿಸೋದು ಬೇಡ, ಅಂದರೆ ಯಾವುದೇ ಮುಂಚಿತವಾಗಿ ತಯಾರಿ ಇಲ್ಲದೆ ಈ ಉಪವಾಸದ ಪುರಿಗಳನ್ನು ನೀವು ತಯಾರಿಸಬಹುದು. ನಮಸ್ಕಾರ, Shravani Adugemane ಗೆ ಸ್ವಾಗತ. ನಾನು ರಶ್ಮಿ. ಇವತ್ತೇ ನಾನು ನಿಮಗೋಸ್ಕರ ನವರಾತ್ರಿ ಉಪವಾಸದ ಸ್ಪೆಷಲ್ ಸಾಬುದಾನಿ ಪುರಿ ರೆಸಿಪಿ ತಂದಿದ್ದೀನಿ. ಇವನ್ನ ತಯಾರಿಸೋಕೆ ಹಿಂದಿನ ದಿನಾನೇ ಸಾಬುದಾನಿ ನೆನೆಸ್ಬೇಕು ಅಥವಾ ಇವನ್ನ ನಾಲ್ಕೈದು ಗಂಟೆ ನೆನೆಸಿ ಇಡಬೇಕು ಅನ್ನೋ ಜಂಜಾಟ ಇಲ್ಲ. ಅಗದಿ ನಿಮಿಷಗಳಲ್ಲೇ ಇವನ್ನ ತಯಾರಿಸಬಹುದು. ಜಾಸ್ತಿ ತಡ ಮಾಡದೆ ಉಪವಾಸದ ಈ ತುಂಬ ರುಚಿ ಆಗಿರುವಂಥ ಸಾಬುದಾನಿ ಪುರಿ ಹೇಗೆ ತಯಾರಿಸೋದು ಅಂತ ನೋಡೋಣ ಬನ್ನಿ. ಸಾಬುದಾನಿ ಪುರಿ ಮಾಡೋಕೆ ನಮಗೆ ಇಲ್ಲಿ ಮೊದಲನೇದಾಗಿ ಸಾಬುದಾನಿ ಬೇಕಾಗ್ತವೆ. ನೀವು ಇದಕ್ಕೆ ಸಬ್ಬಕ್ಕಿ ಅಂತಿರ್ಬಹುದು. ಇವನ್ನ ಒಂದು ಕಪ್ನಷ್ಟು ತಗೋರಿ. ಈ ಥರದ ಮೀಡಿಯಂ ಸೈಜ್ನಲ್ಲಿ ಸಿಗೋ ಸಾಬುದಾನಿ ತಗೋಬಹುದು, ಅಥವಾ ಇದಕ್ಕಿಂತ ಸಣ್ಣ ಸೈಜ್ನಲ್ಲಿ ಬರುತ್ತೆ ನೋಡ್ರಿ, ಅದನ್ನು ತಗೋಬಹುದು. ಇವಾಗ ಗ್ಯಾಸ್ ಮೇಲೆ ಈ ಥರದ ಒಂದು ಸಣ್ಣ ಪ್ಯಾನ್ ಅಥವಾ ತೆವಿ ಇಟ್ಟು ಇವನ್ನ ಬಿಸಿ ಮಾಡ್ಕೊಂಡು ತಗೊಳ್ಳೋಣ. ಇವನ್ನ ಒಂದು ಐದರಿಂದ ಆರು ನಿಮಿಷ ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಬಿಸಿ ಮಾಡ್ಕೊಂಡು ತಗೊಳ್ಳೋಣ. ಇದ್ರ ಕಲರ್ ಚೇಂಜ್ ಆಗಬಾರ್ದು, ಜಸ್ಟ್ ಒಂದು ಸ್ವಲ್ಪ ಗರಿ ಗರಿ ಆಗೋವರೆಗೂ ಇವನ್ನ ರೋಸ್ಟ್ ಮಾಡಿರಿ. ಅಂದರೆ ನೆಕ್ಸ್ಟ್ ಇವನ್ನ ನಾವು ಗ್ರೈಂಡ್ ಮಾಡ್ತಾ ಇದ್ದೀವಿ, ಆಗ ಇವು ಚೆನ್ನಾಗಿ ಪುಡಿ ಆಗ್ತವೆ. ನಾನು ಇದೇ ರೀತಿ ಇನ್ಸ್ಟಂಟಾಗಿ ಅಂದರೆ ಸಾಬುದಾನಿ ಮುಂಚೆ ನೆನೆಸದೆ ಮಾಡುವಂಥ ಬಹಳಷ್ಟು ರೆಸಿಪೀಸ್ನ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೀವಿನ್ನೂ ಆ ವಿಡಿಯೋಸ್ನ ನೋಡಿಲ್ಲ ಅಂದರೆ ಮೇಲೆ ಐ ಬಟನ್ನಲ್ಲಿ ಅಥವಾ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಖಂಡಿತ ಒಂದ್ಸತಿ ಚೆಕ್ ಮಾಡಿರಿ. ಈ ಥರ ಇವು ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿ ಇವನ್ನ ಒಂದು ಪ್ಲೇಟ್ನಲ್ಲಿ ಆರೋಕೆ ಬಿಡೋಣ. ಇವು ಆರ್ಲಿ ಅಲ್ಲಿವರೆಗೂ ಇದಕ್ಕೆ ಬೇಕಾಗಿರೋ ಮುಂದಿನ ತಯಾರಿ ಮಾಡ್ಕೊಂಡು ಬಿಡೋಣ. ನಾನು ಇಲ್ಲಿ ಒಂದು ಕುಟಾಣಿಯಲ್ಲಿ ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಅರ್ಧ ಇಂಚಿನಷ್ಟು ಶುಂಠಿ ಮತ್ತು ಒಂದು ಚಮಚ ಜೀರಿಗೆ ಹಾಕ್ತಾ ಇದ್ದೀನಿ. ಇದನ್ನು ಜಜ್ಜಿ ತಗೊಳ್ಳೋಣ. ಬಹಳ ಸಣ್ಣಕ್ಕೆ ಬೇಡ, ಒಂದು ಸ್ವಲ್ಪ ತರ್ತರಿಯಾಗಿಯೇ ಜಜ್ಜಿರಿ. ನೀವು ಇದನ್ನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದರೆ ಗ್ರೈಂಡ್ ಮಾಡ್ಕೊಂಡು ತಗೋಬಹುದು. ನೀವಿಲ್ಲಿ ನೋಡ್ತಾ ಇರಬಹುದು ನೋಡ್ರಿ, ಈ ರೀತಿ ಇದನ್ನು ಒಂದು ಸ್ವಲ್ಪ ಉಟ್ಟಾಗಿಯೇ ಜಜ್ಜಿರಿ. ಸೊ ಈ ಥರ ಹಸಿ ಖಾರ ರೆಡಿ ಮಾಡಿಟ್ಟ ನಂತರ ಈ ಕಡೆ ನಮ್ಮ ಸಾಬುದಾನಿ ಅಂದರೆ ಸಬ್ಬಕ್ಕಿ ಕೂಡ ಆರಿದವೆ. ಇವನ್ನ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳೋಣ. ಇಲ್ಲಿ ಇನ್ನೊಂದು ಗಮನದಲ್ಲಿ ಇರಲಿ, ಸಾಬುದಾನಿ ಪೂರ್ತಿ ಆರಿದ ನಂತರ ಅಂದರೆ ತಣ್ಣಗೆ ಆದ ನಂತರನೇ ಇವನ್ನ ಗ್ರೈಂಡ್ ಮಾಡಿರಿ, ಅಂದರೆ ಚೆನ್ನಾಗಿ ಪುಡಿ ಆಗ್ತವೆ. ಎಷ್ಟು ಸಾಧ್ಯ ಅಷ್ಟು ಸಣ್ಣಕ್ಕೆ ಇವನ್ನ ಈ ಅಗಾರೋ ರಾಯಲ್ ಮಿಕ್ಸರ್ ಗ್ರೈಂಡರ್ನಲ್ಲಿ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳೋಣ. ನೋಡ್ರಿ, ಈ ಥರ ಎಷ್ಟು ಸಾಧ್ಯ ಅಷ್ಟು ಸಣ್ಣಕ್ಕೆ ಇದನ್ನು ಹಿಟ್ಟಿನ ಥರ ಗ್ರೈಂಡ್ ಮಾಡ್ಕೊಂಡು ತಗೋರಿ. ನಮ್ಮ ಸಾಬುದಾನಿ ಹಿಟ್ಟು ರೆಡಿ ಇದೆ. ಈ ರೀತಿ ಇದನ್ನು ತಯಾರಿಸಿ ನೀವು ಸ್ಟೋರ್ ಮಾಡಿ ಸಹ ಇಡಬಹುದು. ಇದರಲ್ಲಿ ಸಾಬುದಾನಿ ದೊಡ್ಡ ದೊಡ್ಡ ತುಂಡು ಸ್ವಲ್ಪನೂ ಉಳಿದಿಲ್ಲ. ಆದರೂ ಸಹ ನಾವು ಇದನ್ನು ಎಷ್ಟು ಸಣ್ಣಕ್ಕೆ ಗ್ರೈಂಡ್ ಮಾಡಿದ್ರು ಸೊ ಸ್ವಲ್ಪ ದೊಡ್ಡ ದೊಡ್ಡ ತುಂಡು ಉಳಿದೇ ಬಿಟ್ಟಿರ್ತವೆ. ಸೊ ಅದಕ್ಕೆ ಇದನ್ನು ಸಾಣಿಸಿನೇ ತಗೊಳ್ಳೋಣ. ನೋಡ್ರಿ, ಈ ರೀತಿ ದೊಡ್ಡ ದೊಡ್ಡ ತುಂಡು ಉಳಿದಿರ್ತವೆ, ಇವನ್ನ ತೆಗೆದು ಬಿಡ್ರಿ. ಇವಾಗ ಇದೇ ಸಾಣಿಗೆಯಲ್ಲಿ ನಾನು ಎರಡು ಕುದಿಸಿರೋ ಬಟಾಟೆನೂ ಈ ರೀತಿ ಮ್ಯಾಶ್ ಮಾಡಿ ತಗೊತಾ ಇದ್ದೀನಿ. ನೀವು ಬೇಕಂದರೆ ಇವನ್ನ ಸಣ್ಣಕ್ಕೆ ಹೆರ್ಜಿನೂ ಹಾಕಬಹುದು. ಒಟ್ಟಿನಲ್ಲಿ ಇದರಲ್ಲಿ ಬಟಾಟೆ ದೊಡ್ಡ ದೊಡ್ಡ ತುಂಡು ಉಳಿಬಾರ್ದು ಅಷ್ಟೇ.
ಈ ಥರ ಬಟಾಟೆ ಸಣ್ಣಕ್ಕೆ ಮ್ಯಾಶ್ ಮಾಡ್ಕೊಂಡ ನಂತರ ಇವಾಗ ಇದರಲ್ಲಿ ನಾವು ಜಜ್ಜಿ ಇಟ್ಟಿದ್ವಿ ನೋಡ್ರಿ ಹಸಿ ಖಾರ, ಅದನ್ನು ಒಂದು ಚಮಚೆಯಷ್ಟು ಹಾಕ್ರಿ, ಅಥವಾ ಖಾರ ಎಷ್ಟು ಬೇಕೋ ಅದನ್ನು ನೋಡ್ಕೊಂಡು ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇವನ್ನೆಲ್ಲ ಕಲಿಸ್ಕೊಂಡು ತಗೊಳ್ಳೋಣ. ನಿಮಗೆ ಇಷ್ಟ ಇದ್ದರೆ ನೀವು ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಸಣ್ಣಕ್ಕೆ ಹೆಚ್ಚಿ ಹಾಕಬಹುದು. ನಾವು ಇದರಲ್ಲಿ ಹಾಕಿರೋ ಯಾವ ಪದಾರ್ಥ ನೀವು ಉಪವಾಸಕ್ಕೆ ತಿನ್ನಲ್ಲ, ಅದನ್ನು ಸ್ಕಿಪ್ ಮಾಡಬಹುದು. ಇವಾಗ ಬಿಸಿ ನೀರು ಹಾಕಿ ಹಿಟ್ಟು ಕಲಿಸ್ಕೊಂಡು ತಗೊಳ್ಳೋಣ. ಇಲ್ಲಿ ಬಿಸಿ ನೀರು ಹಾಕಿನೇ ಹಿಟ್ಟು ಕಲಸ್ರಿ, ಅಂದರೆ ಹಿಟ್ಟಿಗೆ ಚೆನ್ನಾಗಿ ಬೈಂಡಿಂಗ್ ಬರುತ್ತೆ, ಅಲ್ಲದೆ ಸಾಬುದಾನಿ ನೆನೆಯೋಕೆ ಕೂಡ ಹೆಲ್ಪ್ ಆಗುತ್ತೆ. ಇದನ್ನು ಒಂದು ಸ್ವಲ್ಪ ಸಾಫ್ಟ್ ಹದಕ್ಕೆ ಕಲಸ್ರಿ, ಯಾಕಂದರೆ ಇದು ನೆನೆದ ನಂತರ ಇನ್ನೂ ಗಟ್ಟಿನೇ ಆಗತ್ತೆ. ಇವಾಗ ಒಂದು ಚಮಚ ಎಣ್ಣೆ ಹಾಕಿ ಇದನ್ನು ಹಿಟ್ಟಿಗೆ ಎಲ್ಲ ಕಡೆ ಸವರಿ ತಗೊಳ್ಳೋಣ. ನೋಡ್ರಿ, ಈ ಥರ ಇದನ್ನು ಒಂದು ಸ್ವಲ್ಪ ಮೆತ್ತಗೆನೆ ಕಲಿಸ್ಕೊಂಡ ನಂತರ ಇವಾಗ ಇದರಲ್ಲಿನ ಎಲ್ಲ ಪದಾರ್ಥ ಚೆನ್ನಾಗಿ ಸೆಟ್ ಆಗಲಿ. ಇದನ್ನು ಒಂದು ಹತ್ತು ನಿಮಿಷ ಹೀಗೆ ಬಿಡ್ರಿ. ಹತ್ತು ನಿಮಿಷದ ನಂತರ ಹಿಟ್ಟು ಚೆನ್ನಾಗಿ ಅಳ್ಕೊಂಡಿದೆ. ಇದನ್ನು ಒಂದು ಸ್ವಲ್ಪ ಮಿದ್ಕೊಂಡು ತಗೊಳ್ಳೋಣ. ಇವಾಗ ಇದರಲ್ಲಿನ ಅರ್ಧದಷ್ಟು ಹಿಟ್ಟು ತಗೊಂಡು ಇದನ್ನು ನಾವು ಲಟ್ಟಿಸ್ಕೊಂಡು ತಗೊತಾ ಇದ್ದೀವಿ. ಇದಕ್ಕೆ ನಾವು ಎಣ್ಣೆ ಹಚ್ಚಿರೋದ್ರಿಂದ ಇದು ಅಂಟಲ್ಲ, ಆದರೂ ಸಹ ಒಂದು ಸ್ವಲ್ಪ ಒಣ ಸಾಬುದಾನಿ ಹಿಟ್ಟು ನಾನು ತೆಗೆದಿಟ್ಟಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಇದು ಎಡ್ಜಸ್ಟ್ಗೆ ಈ ರೀತಿ ಬಿರುಕು ಬಿಡುತ್ತೆ, ಪರವಾಗಿಲ್ಲ, ಯಾಕಂದರೆ ನಂತರ ಇದನ್ನು ನಾವು ಕಟ್ ಮಾಡ್ಕೊಂಡು ತಗೊತಾ ಇದ್ದೀವಿ. ನೋಡ್ರಿ, ಈ ಥರ ಒಂದು ಸಣ್ಣ ಮುಚ್ಚಳ ಅಥವಾ ಸಣ್ಣ ಬಟ್ಲ ಇದ್ದರೆ ಅದರಿಂದ ಇದನ್ನು ರೌಂಡ್ ಶೇಪ್ನಲ್ಲಿ ಕಟ್ ಮಾಡ್ಕೊಂಡು ತಗೋರಿ. ನಾನು ಇವನ್ನ ಒಂದು ಸ್ವಲ್ಪ ಸಣ್ಣ ಸೈಜ್ನಲ್ಲಿ ಕಟ್ ಮಾಡ್ತಾ ಇದ್ದೀನಿ, ನೀವು ಬೇಕಾದಷ್ಟು ಒಂದು ಸ್ವಲ್ಪ ದೊಡ್ಡ ಸೈಜ್ನಲ್ಲಿ ಸಹ ಇವನ್ನ ಕಟ್ ಮಾಡ್ಬೋದು. ಸೂಪರ್ ನೋಡ್ರಿ, ಸಣ್ಣ ಸಣ್ಣ ಪುರಿ ಕಟ್ ಮಾಡಿ ಆಗಿದೆ. ಅಥವಾ ನೀವು ಬೇಕಂದರೆ ಒಂದೊಂದಾಗಿ ನೋಡ್ರಿ ಈ ರೀತಿ ಸ್ವಲ್ಪ ಹಿಟ್ಟು ತಗೊಂಡು ಪೂರಿ ಲಟ್ಟಿಸಿ ನಂತರ ಈ ರೀತಿ ಇದನ್ನು ಕಟ್ ಮಾಡಿ ತಗೋಬಹುದು. ನಿಮಗೆ ಯಾವ ಮೆಥಡ್ ಈಸಿ ಅನಿಸುತ್ತೆ ಅದನ್ನೇ ಫಾಲೋ ಮಾಡಿ ಪೂರಿ ತಯಾರಿಸಿ ತಗೋರಿ. ಸೊ ಒಂದು ನಾಲ್ಕೈದು ಬ್ಯಾಚ್ ಆಗ್ಬಹುದು ಅಷ್ಟು ಪೂರಿ ನಾನು ಲಟ್ಟಿಸಿದ್ದೀನಿ. ಎಣ್ಣೆ ಮೀಡಿಯಮ್ ಬಿಸಿ ಮಾಡಿ ಇವನ್ನ ಎಣ್ಣೆಯಲ್ಲಿ ಹಾಕಿ ಮೇಲೆ ಒಂದು ಸ್ವಲ್ಪ ಪ್ರೆಸ್ ಮಾಡ್ತಾ ಇವನ್ನ ಫ್ರೈ ಮಾಡಿರಿ. ಇದು ನಿಧಾನಕ್ಕೆ ಈ ರೀತಿ ಉಬ್ಬತ್ತೆ. ಸೂಪರ್ ನೋಡ್ರಿ, ಇದು ಬಲೂನ್ ಥರ ಉಬ್ಬಿದೆ. ಮೇಲೆ ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾ ಎರಡು ಸೈಡ್ ಹೊಳಸಿ ಹಾಕ್ತಾ ಇದನ್ನು ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡಿರಿ. ಈ ಪುರಿ ಫ್ರೈ ಆಗೋಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಪರ್ಫೆಕ್ಟ್ ನೋಡ್ರಿ, ನಮ್ಮ sabudana puri ರೆಡಿ ಇದೆ. ಎಣ್ಣೆ ಬಸ್ತು ಇದನ್ನು ಹೊರಗೆ ತೆಗೆಯೋಣ. ಸೊ ಈ ಹೊಸ ರೀತಿಯಲ್ಲಿ ತುಂಬ ರುಚಿಯಾಗಿರುವಂಥ sabudana puri ಒಂದ್ಸತಿ ಟ್ರೈ ಮಾಡಿರಿ, ಖಂಡಿತ ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ತುಂಬ ಇಷ್ಟ ಆಗ್ತವೆ. ಇವನ್ನ ತಿನ್ನಬೇಕು ಅಂತಲೇ ಕೆಲವರು ಉಪವಾಸ ಸಹ ಶುರು ಮಾಡಬಹುದು, ಹೇಳೋಕ್ಕಾಗಲ್ಲ. ಮೊಸರು ಇದ್ರ ಜೊತೆ ಪರ್ಫೆಕ್ಟ್ ಕಾಂಬಿನೇಷನ್ ಆಗತ್ತೆ. ನೋಡ್ರಿ, ನಮ್ಮ ಪುರಿ ಎಷ್ಟು ಚೆನ್ನಾಗಿ ಉಬ್ಬಿದಾವೆ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಪ್ರೋತ್ಸಾಹಿಸಿ. ಎಲ್ಲರಿಗೂ ಹ್ಯಾಪಿ ದಸರಾ. ಭೇಟಿಯಾಗೋಣ ಇದೇ ಥರದ ಮತ್ತೊಂದು ಹೊಸ ರುಚಿಯಾಗಿರೋ ಯೂಸ್ಫುಲ್ ರೆಸಿಪಿ ಜೊತೆ. ಅಲ್ಲಿವರೆಗೂ ನಗ್ತಾ ಇರ್ರಿ, ತಿಂತಾ ಇರ್ರಿ, ಖುಷಿಯಾಗಿರ್ರಿ.